ಬಟ್ ಮನಸ್ಥಿತಿ ಹೆಂಗಿದೆ ನೋಡಿರಿ ಮನುಷ್ಯದು ಅದು ನನಗೆ ನಿಮ್ಮ ಮುಖಾಂತರ ಮಾಹಿತಿ ಇರ್ತಕ್ಕಂಥದ್ದು ನಮ್ಮ ಜಿಲ್ಲೆಯವರೇ ನನಗೆ ಅಲ್ಲ ಅವ್ರ ಬಗ್ಗೆ ಅತ್ಯಂತ ಗೌರವ ಇದೆ ನನಗೆ ಈಸ್ ಆಲ್ವೇಸ್ ಅ ಗ್ರೇಟ್ ಫ್ರೆಂಡ್ ಆಫ್ ಮೈಂಡ್ ಅವರು ನಮ್ಮ ಪಕ್ಷಕ್ಕೆ ಬಂದರೆ ನಾವಂತೂ ವೈಯಕ್ತಿಕವಾಗಿ ಸ್ವಾಗತ ಮಾಡ್ತೀವಿ ನೋಡ್ಕಿದ್ದೆಲ್ಲ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಜಿಲ್ಲಾಧ್ಯಕ್ಷ ನಮ್ಮ ಜಿ ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರುಗಳಿಗೆ ಆಹ್ವಾನ ಮಾಡಿದ್ದಾರೆ ಬಗ್ಗೆ ಅದು ಗೊತ್ತಿಲ್ಲ ಅಲ್ಲ ಅವ್ರು ಮಾಡಿದ್ರೆ ಮಾಡಿರ್ಬೋದು ನನಗೆ ಮಾಹಿತಿ ಇಲ್ಲ ಅದ್ರ ಬಗ್ಗೆ ಅಲ್ಲ ಮೊನ್ನೆ ತಾನೇ ಮೀಟಿಂಗ್ ಮಾಡಿದೀವಿ ಅದ್ರ ಬಗ್ಗೆ ಸಮಸ್ಯೆ ಏನಂತಂದ್ರೆ ಅವ್ನು ಯಾರು ನಮ್ಗೆ ಯಾರು ಕಾಂಟ್ರಾಕ್ಟರ್ ಇದೇ ಅವ್ನು ದಕ್ಕಿಗೆ ಸಿಗ್ತಾ ಇಲ್ಲ ಕರೆಸ್ಬೇಕು ತಿರ್ಗಾ ತಿರ್ಗಮ್ಮತ್ ಅವನ ಮುಖಾಂತರನೇ ಮಾಡ್ಬೇಕು ನಾವು ಈಗ ಅವನಿಗೆ ತೆಗೆದು ಇನ್ನೊಬ್ಬನಿಗೆ ಹುಡುಕಿ ಅವನಿಗೆ ತೆಗೆದು ಹೊರಗೆ ಮಾಡ್ಲಿಕ್ಕೆ ಹೋದ್ರೆ ಟೈಮ್ ಕನ್ಸ್ಯೂಮಿಂಗ್ ಆಗುತ್ತೆ ಟೆಕ್ನಿಕಲ್ ಸಿಕ್ಕಂಬಟ್ಟಿದ್ದೀವಿ ನಾವು ಈಗ ಏನಂದ್ರೆ ಕಟಿಂಗ್ ಶಾಪಿಗೆ ಹೋಗೋದಾಗ ಅರ್ಧ ಹೋಲಿಸ್ಕೊಂಡು ಕುಂದಿರ್ತೀವಲ್ಲ ಈ ಕೆಲವು ಸಂದರ್ಭದಲ್ಲಿ ಸರ್ಕಾರದ ವ್ಯವಸ್ಥೆಗಳಿಲ್ಲ ನಾನು ಆಮ್ ನಾಟ್ ರೈಂಗ್ ಟು ಬ್ಲೇಮ್ ಇರ್ತಕ್ಕಂಥ ಸ್ಥಿತಿ ಹಿಂಗಿದೆ ಈಸ್ ಇಸ್ ರೈಟ್ ಟು ವಿಲ್ಲಿಂಗ್ ಅವನೇ ನನಗಿರ್ತಕ್ಕಂಥ ಮಾಹಿತಿ ಅವ್ನು ಕಾಂಟ್ರಾಕ್ಟರ್ ಇಸ್ ರೆಡಿಂಗ್ ಟು ವಿಲ್ ಬಿಟ್ಕೊಡೋಕ್ಕೂ ರೆಡಿ ಇದೆ ಆ ಪರಿಸ್ಥಿತಿ ಇಲ್ಲಿದೆ ಸೊ ಅವನಿಗೆ ಕರೆಸ್ಬೇಕು ಯಾಕಂದ್ರೆ ಈಗ ಟೆಕ್ನಿಕಲ್ ಇಶ್ಯೂಸ್ನಲ್ಲಿ ಅವನಿಗೆ ಕರೆಸ್ಬಿಟ್ಟು ಮತ್ತಿಲ್ಲ ಟೈಮ್ ಇಶ್ಯೂ ಲೇಟ್ ಆಗುತ್ತೆ ಅಂತೇಳಿ ತೀರ್ಮಾನ ಮಾಡಿದ್ದೀವಿ ಇದಕ್ಕೆ ಸಂಸದರಾಗಿರ್ತಕ್ಕಂಥ ಹಾಗೂ ಸಚಿವರು ಕೇಂದ್ರ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಅವರು ಕೂಡ ಭಾಳಷ್ಟು ಸರಿ ಮೀಟಿಂಗ್ ಕೂಡ ಮಾಡಿದ್ದಾರೆ ಮಾತಾಡ್ತೇವೆ ಮಾತಾಡ್ತೇವೆ ಸಮಸ್ಯೆನೇ ಹೇಳಕ್ಕಿನಲ್ಲಪ್ಪ ಈಗ ಐರನ್ ಆಗ್ತದೆ ಅನಾ ಅನಾನುಕೂಲ ಆಗಿದೆ ಅದರಿಂದ ಆ್ಯಕ್ಸಿಡೆಂಟ್ ಕೂಡ ಆಗಿದೆ ಬಟ್ ಇರತಕ್ಕಂಥ ಪರಿಸ್ಥಿತಿ ನಾನು ನಿಮಗೆ ಹೇಳ್ಬೇಕಾಗತ್ತೆ ಈ ಥರ ಪರಿಸ್ಥಿತಿ ಇದೆ ಅಲ್ಲ ಯಾರೇ ಬಂದರೂ ನಮ್ಮ ಪಕ್ಷಕ್ಕೆ ಒಳ್ಳೇದಾಗತ್ತೆ ರಾಮ್ಲೋರು ಅವರು ಈಸ್ ಅ ಟಾಲ್ ಲೀಡರ್ ಅದರ ಆ ಸಮಾಜದಲ್ಲಿ ಕೂಡ ಟಾಲ್ ಲೀಡರ್ ಇದಾರೆ ನಮ್ಮ ಜಿಲ್ಲೆಯಲ್ಲಿ ಒಬ್ಬ ಟಾಲ್ ಲೀಡ್ರು ಆಲ್ವೇಸ್ ಇ ಯಸ್ ಏನೋ ಒಬ್ಬ ಬಡವ್ರ ಪರವಾಗಿರ್ತಕ್ಕಂಥ ನಾಯಕ ನಾವು ರಾಜಕೀಯವಾಗಿ ಬೇರೆ ಬೇರೆ ಪಕ್ಷದಲ್ಲಿದ್ದರೂ ಕೂಡ ನನಗೆ ವೈಯಕ್ತಿಕವಾಗಿ ಐ ಐ ಡೋಂಟ್ ಹ್ಯಾವ್ ಎನಿ ಡಿಫ್ರೆನ್ಸ್ ಐವ್ ಐ ಆಮ್ ನಾನು ಅವರಿಗೆ ಗೌರವಿಸ್ತೀನಿ ಅವರಿಗೆ ಅವ್ರಿಗಾದಂಥ ಒಂದು ಶಕ್ತಿ ಇದೆ ಬಂದರೆ ನಮ್ಮ ಪಕ್ಷಕ್ಕೆ ಬಂದ್ರೆ ಅನುಕೂಲ ಆಗ್ತಕ್ಕಂಥ ನನ್ನ ವೈಯಕ್ತಿಕ ಅಭಿಪ್ರಾಯ ಇಲ್ಲ ಇಲ್ಲ ನಾನು ಸಚಿವಾಗ್ಲೂ ಮಾತಾಡಲ್ಲ ಅಲ್ಲಿ ನನ್ನ ವೈಯಕ್ತಿಕವಾಗಿ ಸ್ವಾಗತ ಇದೆ ಅಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲೆ ಮುಖಂಡರುಗಳು ಅಲ್ಲಿರ್ತಕ್ಕಂಥ ನಮ್ಮ ಜಿಲ್ಲೆ ಉಸ್ತುವಾರಿ ಸಚಿವರು ಜಮೀದಾ ಅಮರ್ ಖಾನ್ ಇದ್ದಾರೆ ಅಲ್ಲೆಲ್ಲ ನಮ್ಮ ಜಿಲ್ಲೆಯ ಶಾಸಕರಿದ್ದಾರೆ ಅವ್ರ ಜೊತೆ ಮಾತನಾಡಿ ಸರ್ಕಾರ ನಮ್ಮ ಹೈಕಮಾಂಡ್ ಏನು ನಿರ್ಣಯ ಮಾಡ್ತಾ ಅದು ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು ನನ್ನ ವೈಯಕ್ತಿಕ ನೀವು ಕೇಳ್ತಾ ಇದ್ರೆ ನನ್ನ ಐ ಆಮ್ ವೆಲ್ಕಮ್ ವಿತ್ ಓಪನ್ ಹಾರ್ಟೆಡ್ ಇದ್ರೆ ಕೇಳಿರಿ